ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಂಡುಬರುತ್ತಿರುವುದು ತಂಗಡಗಿಯ ನೀಲಮ್ಮನ ಗುಡಿ. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮದ ಕೃಷ್ಣಾ ನದಿ ದಂಡೆಯಲ್ಲಿ ಈ ಶಿವಶರಣೆ ಶ್ರೀ ನೀಲಾಂಬಿಕೆಯವರ ಐಕ್ಯ ಮಂಟಪ ಕಂಡುಬರುತ್ತದೆ. ಇದು ಮುದ್ದೇಬಿಹಾಳದಿಂದ ಹುನಗುಂದ ಇಳಕಲ್ ಹೋಗುವ ರಸ್ತೆಯ ಮಾರ್ಗದಲ್ಲಿ ತಂಗಡಗಿಯ ಬಳಿಯ ಕೃಷ್ಣಾ ನದಿಯ ಸೇತುವೆ ಅಂದರೆ ಬ್ರಿಡ್ಜ್ ಬಳಿಯಲ್ಲಿ ಇದು ಬರುತ್ತದೆ. ಇದೇ ಮಾರ್ಗವಾಗಿ ಕಮದತ್ತ ಅಡಿಹಾಳ ಮೂಲಕ ಶ್ರೀ ಬಸವಣ್ಣನವರ ಐಕ್ಯ ಮಂಟಪ ಕೂಡಲ ಸಂಗಮಕ್ಕೂ ಕೂಡ ಹೋಗಬಹುದು. ಈ ತಂಗಡಗಿಗೆ ತಂಗುವ ಎಡ ತಂಗಡಗಿ ಅಂದರೆ ರಾಜರು ಪ್ರವಾಸದಲ್ಲಿದ್ದಾಗ ತಂಗುವ ಸ್ಥಳಗಳಲ್ಲಿ ಇದು ಒಂದಾಗಿತ್ತು. ಆಡಳಿತಾಧಿಕಾರಿಗಳು ಇಲ್ಲಿಂದ ತಮ್ಮ ಆಜ್ಞೆಗಳನ್ನು ಹೊರಡಿಸುತ್ತಿರುವುದಾಗಿ ತಿಳಿದು ಬರುತ್ತದೆ. ತಂಗಿ ನೀಲಮ್ಮ ಅಡಗಿದ ಸ್ಥಳ ಅಂದ್ರೆ ತಂಗಿದ ಅಂದರೆ ಇದ್ದ ಸ್ಥಳ ತಂಗಡಗಿ ಎಂದು ಸ್ಥಳೀಯರು ಹೇಳುತ್ತಾರೆ. ಸೌತ್ ಇಂಡಿಯನ್ ಇನ್ಸ್ಕ್ರಿಪ್ಷ ಇನ್ಸ್ಕ್ರಿಪ್ಷನ್ಸ್ ಒಂದುನೂರ ಹದಿನಾರು ಸನ್ ಒಂದು ಸಾವಿರದ ಎಪ್ಪತ್ತೈದರ ಶಾಸನದಲ್ಲಿ ತಂಗಡಗಿ ಹೆಸರು ಇರುವುದರಿಂದ ಸ್ಥಳೀಯರು ಹೇಳಿಕೆಗೆ ಅರ್ಥ ಬರುತ್ತಿಲ್ಲ. ಇಲ್ಲಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದ ನಿಜ ಸುಖಿ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣ ದೇವರ ಐಕ್ಯ ಮಂಟಪ ಮತ್ತು ವೀರಗಂಟಿ ಶಿವಶರಣ ಶ್ರೀ ಮಡಿವಾಳ ಮಾಚಿದೇವರ ಐಕ್ಯ ಮಂಟಪಗಳು ಇಲ್ಲಿವೆ. ವಿಶ್ವಗುರು ಬಸವಣ್ಣನವರ ಧರ್ಮಪತ್ನಿಯಾದ ಶಿವಶರಣೆ ಶ್ರೀ ನೀಲಾಂಬಿಕೆಯವರು ಸಿದ್ಧರಸನ ಮಗಳೆಂದು ವೀರಶೈವಾಮೃತ ಪುರಾಣದಲ್ಲಿ ಹೇಳಲಾಗಿದೆ. ಇನ್ನೂ ಕೆಲವರು ಇವರು ಬಿಜ್ಜಳನ ಸಾಕು ತಂಗಿ ಎಂದು ಕರೆದಿದ್ದಾರೆ. ಇವರಿಗೆ ನೀಲ ನೇತ್ರಗಳಿದ್ದುದರಿಂದ ಇವರಿಗೆ ನೀಲಲೋಚನೆ ಎಂದು ಕರೆದಿರಬಹುದಾಗಿದೆ. ಇವರು ಅಂದರೆ ನೀಲಾಂಬಿಕೆಯವರು ಬಸವಣ್ಣನವರನ್ನು ಮದುವೆಯಾದ ನಂತರ ಇವರಿಗೆ ಬಾಲಸಂಗಯ್ಯನೆಂಬ ಮಗನಿದ್ದನೆಂದು, ಅಂದ್ರೆ ಬಾಲಸಂಗಯ್ಯನೆಂಬ ಮಗನನ್ನು ಹೆತ್ತರೆಂದು, ಅವನು ಬಹಳ ವರ್ಷಗಳವರೆಗೆ ಇರಲಿಲ್ಲವೆಂದು ತಿಳಿದು ಬರುತ್ತದೆ.
ನೀಲಾಂಬಿಕೆಯವರು ಸಾಹಿತ್ಯದಲ್ಲಿ ಶ್ರೇಷ್ಠ ವಚನಕಾರ್ತಿಯಾಗಿರುತ್ತಾಳೆ, ಶ್ರೇಷ್ಠ ವಚನಕಾರ್ತಿಯಾಗುತ್ತಾಳೆ. ಅಕ್ಕ ಮಹಾದೇವಿಯನ್ನು ಬಿಟ್ಟರೆ ಅಧಿಕ ಸಂಖ್ಯೆಯಲ್ಲಿ, ಅಂದರೆ ಹೆಚ್ಚಿನ ಸಂಖ್ಯೆಗಳಲ್ಲಿ ವಚನಗಳನ್ನು ರಚಿಸಿದ ಶ್ರೇಷ್ಠ ಶಿವಶರಣೆ ಯಾರು ಅಂದರೆ ನೀಲಾಂಬಿಕೆ ಎಂದು ಹೇಳಬಹುದು. ಇವರು ಸುಮಾರು ಎರಡು ನೂರ ಎಂಬತ್ತೆಂಟು ವಚನಗಳು ಪ್ರಕಟವಾಗಿವೆ. ಸಂಗಯ್ಯ ಎಂಬುದು ಈ ನೀಲಾಂಬಿಕೆಯವರ ವಚನಾಂಕಿತವಾಗಿದೆ. ವಚನಗಳ ಜೊತೆಗೆ ಏಳು ಸ್ವರವಚನಗಳನ್ನು ಈ ನೀಲಾಂಬಿಕೆಯವರು ರಚಿಸಿರುತ್ತಾಳೆ. ಇನ್ನೂ ಮಹತ್ವದ ಸಂಗತಿ ಎಂದರೆ ಇವರು ಕಾಲಜ್ಞಾನದ ವಚನಗಳನ್ನು ರಚಿಸಿದ್ದಾರೆ. ಈ ಕಾಲಜ್ಞಾನ ಪರಂಪರೆ ಮುಂದೆ ಹದಿನೈದನೇ ಶತಮಾನದಲ್ಲಿ ಕೊಡೆಕಲ್ಲ ಬಸವಣ್ಣನವರಿಂದ ಎತ್ತರೆತ್ತರಕ್ಕೆ ಅದು ಬೆಳೆದು ಬಂದಿತು. ಪ್ರಸಾದ ಸಂಪಾದನೆ ಎಂಬ ಕೃತಿಯನ್ನು ಇವರು ರಚಿಸಿದ ರಚಿಸಿರಬಹುದೆಂದು ಕವಿ ಚರಿತ್ರೆಕಾರರು ಹೇಳುತ್ತಾರೆ. ಇನ್ನು ಹಡಪದ ಅಪ್ಪಣ್ಣನವರ ಬಗ್ಗೆ ಹೇಳುವುದಾದರೆ ಅವರು ಬಸವಣ್ಣನವರ ಬಲಗೈ ಬಂಟನೆಂದು ಹೇಳಬಹುದು. ಇವರು ಅನುಭವ ನಂ ಮಂಟಪದಲ್ಲಿ ಬಸವಣ್ಣನವರ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ಇವರು ಕೂಡ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದಲ್ಲಿ ಶ್ರೀ ಚನ್ನವೀರಪ್ಪ ಮತ್ತು ದೇವಮ್ಮನವರ ಏಕೈಕ ಪುತ್ರನಾಗಿ ಜನಿಸಿದ್ದಾರೆ ಎಂದು ಪ್ರತೀತಿ ಇದೆ. ಇದು ಬಸವಣ್ಣನವರ ಜನ್ಮಸ್ಥಳವಾದ ಇಂಗಳೇಶ್ವರದಿಂದ ಆರು ಕಿಲೋಮೀಟರ್ ದೂರವಿದೆ. ಯಾವುದು? ಮಸಬಿನಾಳ. ಇವರು ಲಿಂಗಮ್ಮ ಎಂಬುವರನ್ನು ಮದುವೆಯಾಗಿದ್ದರು. ಶರಣೆ ಲಿಂಗಮ್ಮನವರು ಕೂಡ ಅಪಾರ ಜ್ಞಾನವನ್ನು ಹೊಂದಿದ್ದರು. ಇನ್ನು ಮಡಿವಾಳ ಮಾಚಿದೇವ ಶರಣರು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರಹಿಪ್ಪರಿಗೆಯಲ್ಲಿ ಪರ್ವತಯ್ಯ ಸುಜ್ಞಾನವ್ವ ಎಂಬ ದಂಪತಿಗಳ ಮಗನಾಗಿ ಜನಿಸಿದರು. ಈ ಮೂರು ಈ ಮೂವರ ಐಕ್ಯ ಮಂಟಪಗಳು ಇಲ್ಲಿ ಕಂಡುಬರುತ್ತವೆ. ಶರಣೆ ನೀಲಾಂಬಿಕೆಯವರು ಹನ್ನೆರಡನೇ ಶತಮಾನದಲ್ಲಿ ಒಬ್ಬರು ಶ್ರೇಷ್ಠ ಶಿವಶರಣೆಯಲ್ಲಿ ಶಿವಶರಣೆಯರಲ್ಲಿ ಒಬ್ಬರಾಗಿದ್ದಾರೆಂದು ಹೇಳಬಹುದು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.